ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮಗೆ ವಂದನೆಗಳು. ಚೆನ್ನಾಗಿದ್ದೀರಾ? ಸಂತೋಷವಾಗಿದ್ದೀರಾ? ಉಲ್ಲಾಸವಾಗಿ ಇದ್ದೀರಾ? ಯೇಸುವಿನಲ್ಲಿ ಯಾವಾಗಲೂ ಸಂತೋಷವಾಗಿರಬೇಕು. ಆತನು ಸಂಗಡ ಇದ್ದಾನಲ್ಲ, ನಿಮ್ಮನ್ನು ಬಿಟ್ಟು ಅಗಲುವುದಿಲ್ಲ ಎಂದು ಹೇಳಿದ್ದಾನಲ್ಲ, ಮತ್ತೆ ಇನ್ನೇನು? ಇಂದು ಅನೇಕ ಕಾರ್ಯಗಳು ಸವಾಲಿನಂತೆ ಮುಂದೆ ನಿಂತಿದೆಯಾ? ಅದನ್ನೆಲ್ಲ ನೀವು ದಾಟುತ್ತೀರಿ, ಜಯಿಸುತ್ತೀರಿ. ಅದೆಲ್ಲ ಏನು ಇಲ್ಲದಂತೆ ಹೋಗಿಬಿಡುತ್ತದೆ. ಭಯಪಡಬೇಡಿರಿ. ಸರಿ, ಇದು ನಾನು ಹೇಳಿದೆನಲ್ಲವ, ಲಾಸ್ ವೇಗಸ್ ಎಂಬಂತ ಒಂದು ಸಿಟಿ, ಪಟ್ಟಣ. ಇಲ್ಲಿಗೆ ಲಕ್ಷಗಟ್ಟಲೆ ಜನರು ಬರುತ್ತಾರೆ. ಜೂಜಾಟಕ್ಕೆ ದಾಸರಾಗಿದ್ದಾರೆ. ಇವರೆಲ್ಲ ಬಿಡುಗಡೆ ಹೊಂದಬೇಕು. ಈ ಜೂಜಾಟದ ಜನರನ್ನು ದಾಸರನ್ನಾಗಿ ಮಾಡುವಂತ ದುರಾತ್ಮ ಲಯವಾಗಬೇಕೆಂದು ನೀವು ಪ್ರಾರ್ಥನೆ ಮಾಡಬೇಕು. ಇಲ್ಲಿ ಒಂದು ಉಜ್ಜೀವನ ಬರುತ್ತದೆ ಎಂಬುದಾಗಿ ಪವಿತ್ರಾತ್ಮನು ಸ್ಪಷ್ಟವಾಗಿ ಹೇಳಿರುವುದರಿಂದಲೇ ನಾವಿಲ್ಲಿ ಬಂದು ಮೂರು ದಿನಗಳು ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿದೆವು. ದೇವರು ಹೇಳಿದಂತೆ ದೊಡ್ಡ ಒಂದು ಉಜ್ಜೀವನ ಈ ಪಟ್ಟಣದಲ್ಲಿ ಉಂಟಾಗಬೇಕು. ದೇವರೇ, ನಿಮ್ಮ ಆತ್ಮನನ್ನು ಸುರಿಸಿರಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಬೇಕು. ನೀವು ಪ್ರಾರ್ಥನೆ ಮಾಡಿದರೆ ಖಂಡಿತ ಬದಲಾವಣೆ ಬರುತ್ತದೆ. ಪ್ರಾರ್ಥಿಸುವಿರಾ? ಲಾಸ್ ವೇಗಸ್ ಪಟ್ಟಣದಲ್ಲಿ ಉಜ್ಜೀವನ ಬರಬೇಕು, ಪವಿತ್ರಾತ್ಮನು ಸುರಿಸಲ್ಪಡಬೇಕು. ಅಮೆರಿಕದಲ್ಲಿರುವಂಥ ಈ ಪಟ್ಟಣದಲ್ಲಿ ಪವಿತ್ರಾತ್ಮನು ಸುರಿಸಲ್ಪಟ್ಟು ಉಜ್ಜೀವನ ಬರಲಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿ, ಸರಿನಾ? ಸರಿ, ಈಗ ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆಂದು ಕೇಳುತ್ತೀರಾ? ಯೆಹೋಶುವ ಒಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ಇಂದು ಎಲ್ಲಿಗೆ ಹೋಗುತ್ತೀರಿ? ಕೆಲಸಕ್ಕೆ ಹೋಗುತ್ತೀರಾ? ಸ್ಕೂಲ್ಗೆ ಹೋಗುತ್ತೀರಾ? ಕಾಲೇಜ್ಗೆ ಹೋಗುತ್ತೀರಾ? ಬಿಸ್ನೆಸ್ಗಾಗಿ ಪ್ರಯಾಸ ಪಡುತ್ತಾ ಇದ್ದೀರಾ? ಸೇವೆಗಾಗಿ ಎಲ್ಲಾದರೂ ಹೋಗುತ್ತೀರಾ? ನೀವೆಲ್ಲಿ ಹೋದರೂ ಸರಿ, ದೇವರು ಹೇಳುತ್ತಾರೆ, ನಾನು ನಿನ್ನ ಸಂಗಡ ಬರುವೆನು, ನಾನು ನಿನ್ನ ಜೊತೆಗೆ ಬರುತ್ತೇನೆ. ಸ್ಕೂಲ್ಗೆ ಹೋಗುತ್ತೀಯಾ? ಬರುತ್ತೇನೆ. ಕಾಲೇಜಿಗೆ ಹೋಗುತ್ತೀಯಾ? ಜೊತೆಗೆ ಬರುತ್ತೇನೆ. ಬಿಸ್ನೆಸ್ಗೆ ಹೋಗುತ್ತೀಯಾ? ಜೊತೆಗೆ ಬರುತ್ತೇನೆ. ನೀನು ಎಲ್ಲಿ ಹೋದರೂ ಜೊತೆಗೆ ಬರ್ತೇನೆ ಎಂದು ಹೇಳುತ್ತಾರೆ. ಯಾಕಂದ್ರೆ ಯೇಸುವನ್ನು ನಾವು ಸ್ವೀಕರಿಸಿದ ನಂತರ ನಮ್ಮನ್ನು ಬಿಟ್ಟು ಆತನು ಅಗಲುವುದೇ ಇಲ್ಲ, ನಮ್ಮೊಳಗೆ ವಾಸ ಮಾಡುತ್ತಾನೆ. ಹಾಗಾಗಿ ಎಲ್ಲಿ ಹೋದರೂ ನಮ್ಮ ಜೊತೆಗೆ ಬರುತ್ತಾನೆ. ಅದುವೇ ವಾಗ್ದಾನ. ಹಾಗಾಗಿ ಯೇಸುವೆ, ನೀವು ನನ್ನೊಂದಿಗೆ ಬರುವುದಕ್ಕಾಗಿ ಸ್ತೋತ್ರ ಎಂದು ಹೇಳಿ ಹೋಗಿರಿ ಅಷ್ಟೇ. ನಂಬಿಕೆಯನ್ನು ನೀವು ಅರಿಕೆ ಮಾಡಿರಿ, ನಿಮಗೆ ಅದ್ಭುತ ನಡೆಯುತ್ತದೆ. ನನ್ನ ಮಕ್ಕಳೊಂದಿಗೆ ನೀವು ಹೋಗುತ್ತಾ ಇದ್ದೀರಿ, ಸ್ತೋತ್ರ. ನನ್ನೊಂದಿಗೆ ನೀವು ಕಾಲೇಜಿಗೆ ಬರುತ್ತಾ ಇದ್ದೀರಿ, ಸ್ತೋತ್ರ. ನನ್ನೊಂದಿಗೆ ಬಿಸ್ನೆಸ್ಗೆ ಬರುತ್ತಾ ಇದ್ದೀರಿ, ಸ್ತೋತ್ರ. ಅಷ್ಟೇ. ನೀವು ಸ್ತುತಿಸಿ ನೋಡಿರಿ, ಆ ನಂಬಿಕೆಯನ್ನು ಅರಿಕೆ ಮಾಡಿ ನೋಡಿರಿ, ದೊಡ್ಡ ಬದಲಾವಣೆ ಬರುತ್ತದೆ. ನನ್ನ ಜೀವನದ ಅರ್ಧ ಕಾಲ ಪ್ರಯಾಣದಲ್ಲಿಯೇ ಹೋಗುತ್ತದೆ. ಅನೇಕ ದೇಶಗಳಿಗೆ, ಅನೇಕ ಪಟ್ಟಣಗಳಿಗೆ, ಅನೇಕ ಸ್ಥಳಗಳಿಗೆ ಸೇವೆಯ ನಿಮಿತ್ತ ಪ್ರಯಾಣ ಮಾಡಿ ಹೋಗುತ್ತೇನೆ. ಆಗ ಏನು ನಂಬಿಕೆ? ದೇವರೇ, ನೀವು ನನ್ನ ಸಂಗಡ ಬರುತ್ತೀರಿ, ನಿಮಗೆ ಸ್ತೋತ್ರ. ನೀವು ಮಾತು ಕೊಟ್ಟಂತೆ ನನ್ನ ಸಂಗಡ ಇರುತ್ತೀರಿ. ಅಂದ್ರೆ ನೀವು ಹೋಗುವ ಎಲ್ಲ ಸ್ಥಳಗಳಲ್ಲೂ ನಿಮ್ಮ ದೇವರಾದ ಯೆಹೋವನು ನಿಮ್ಮೊಂದಿಗೆ ಇರುತ್ತಾನೆ. ನೀವು ಹೋಗುವಂತ ಎಲ್ಲ ಸ್ಥಳಗಳಲ್ಲೂ ಜೊತೆಗೆ ಇರುವಾಗ ಯಾಕೆ ಭಯಪಡಬೇಕು? ದೇವರು ಸಂಗಡ ಇದ್ದಾರೆ.
ಆದ್ದರಿಂದ ಜಯವಾಗುತ್ತದೆ. ನೀವು ಹೋಗುವ ಕಾರ್ಯ ಜಯವಾಗುತ್ತದೆ. ನೀವು ಹೋಗುವಂಥ ಕಾರ್ಯದಲ್ಲಿ ತಡೆಗಳು ನೀಗುತ್ತವೆ. ನೀವು ಹೋಗುವಂಥ ಕಾರ್ಯದಲ್ಲಿ ಅದ್ಭುತ ನಡೆಯುತ್ತದೆ. ನೀವು ಹೋಗುವಂಥ ಕಾರ್ಯದಲ್ಲಿ ಬಿಡುಗಡೆ ಉಂಟಾಗುತ್ತದೆ. ನೀವಿಂದು ಹೋಗುವಂಥ ಕಾರ್ಯ ನಿಮಗೆ ಸಕ್ಸಸ್ ಆಗುತ್ತದೆ. ಯಾಕೆಂದರೆ ದೇವರಾದ ಯೇಸು ನಿಮ್ಮೊಂದಿಗೆ ಬರುತ್ತಾರೆ. ಆತನು ನಿಮ್ಮನ್ನು ಬಿಟ್ಟು ಅಗಲನು. ನೀವು ನಂಬುತ್ತೀರಾ? ನೀವು ಯಾವಾಗ ನೋಡಿದರೂ ಅಯ್ಯೋ ನನಗೆ ಯಾರಿದ್ದಾರೆ, ನನಗೆ ಯಾರಿದ್ದಾರೆ, ನನಗೆ ಸಹಾಯ ಮಾಡೋದಕ್ಕೆ ಯಾರಿದ್ದಾರೆ, ಯೇಸು ಸಂಗಡ ಇದ್ದಾನಲ್ಲ, ನೀವು ಅದನ್ನು ನಂಬುತ್ತೀರಿ ತಾನೆ? ಹಾಗಾದರೆ ಯೇಸುವೆ, ನೀವು ನನ್ನ ಸಂಗಡ ಇದ್ದರೆ ಸಾಕು. ಯಾರು ಸಂಗಡ ಇಲ್ಲದೇ ಇದ್ದರೂ ನೀವು ಸಂಗಡ ಇದ್ದೀರಿ, ಅದು ಸಾಕು ಎಂದು ಹೇಳಿರಿ. ನಂಬಿಕೆಯನ್ನು ಅರಿಕೆ ಮಾಡಿ ಅದ್ಭುತ ನಡೆಯುತ್ತದೆ ನೋಡಿರಿ. ಸರಿ, ಈಗ ಹೇಳುವಿರಾ? ದೇವರೇ, ನೀನು ಹೋಗುವಲ್ಲೆಲ್ಲ ನಿನ್ನ ಸಂಗಡ ಇರುತ್ತೇನೆಂದು ಮಾತು ಕೊಟ್ಟಿದ್ದೀರಿ. ಇಂದು ಮಾತ್ರವಲ್ಲ, ನನ್ನ ಜೀವನ ಪೂರ್ತಿ ಎಲ್ಲ ದಿನಗಳು ನಾನು ಹೋಗುವ ಎಲ್ಲ ಸ್ಥಳಗಳಲ್ಲೂ ನೀವು ನನ್ನ ಜೊತೆಗೆ ಬರುತ್ತೀರಿ, ನನಗೆ ಅದ್ಭುತ ಮಾಡುತ್ತೀರಿ, ಕಾರ್ಯಗಳನ್ನೆಲ್ಲ ಸಕ್ಸಸ್ ಮಾಡಿ ಕೊಡುವಿರಿ. ನಾನು ನಂಬುತ್ತೇನೆ, ನನಗೆ ಅದ್ಭುತಗಳು ನಡೆಯುತ್ತವೆ. ನೀವು ನನ್ನ ಸಂಗಡ ಬರುವುದರಿಂದ ಅದ್ಭುತಗಳು ನಡೆಯುತ್ತವೆ. ಅದ್ಭುತಗಳನ್ನು ಎದುರು ನೋಡುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.